ನಮಸ್ಕಾರ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೆ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ವೀಕ್ಷಕರೇ, ಇದುವರೆಗೆ ನಡೆದ ಧರ್ಮ ಸಂವಾದದಲ್ಲಿ ನಾವು ಅನೇಕ ವಿಷಯಗಳ ಬಗ್ಗೆ ಸಂವಾದವನ್ನು ಮಾಡಿದ್ದೇವೆ, ಅನೇಕ ವಿಷಯಗಳ ಬಗ್ಗೆ ಮಾರ್ಗದರ್ಶನವನ್ನು ಪಡೆದಿದ್ದೇವೆ. ಈಗ ಈ ಧರ್ಮ ಸಂವಾದದ ಹಿಂದೂ ಸಂಸ್ಕೃತಿಯ ಮೂಲಭೂತ ಅಂಗ ಸನಾತನ ಧರ್ಮ ಗ್ರಂಥಗಳು ಈ ಮಾಲಿಕೆಯಲ್ಲಿ ಸನಾತನ ಭಾರತೀಯ ಹಿಂದೂ ಸಂಸ್ಕೃತಿಯ ಮೂಲ ಗ್ರಂಥಗಳಾದಂತಹ ವೇದಗಳು ಹಾಗೂ ಇತರ ಧರ್ಮ ಗ್ರಂಥಗಳ ಅನನ್ಯ ಅಸಾಧಾರಣ ಮಹತ್ವವನ್ನು ತಿಳ್ಕೊಳ್ತಾ ಇದ್ದೇವೆ. ಮೊದಲಿನ ಭಾಗಗಳಲ್ಲಿ ನಾವು ವೇದಗಳ ಬಗ್ಗೆ ಅನೇಕ ಮಾಹಿತಿಯನ್ನು ಪಡೆದಿದ್ದೇವೆ. ಈಗ ವೇದಜ್ಞಾನವನ್ನು ಅರಿಯುವುದಕ್ಕೋಸ್ಕರ ರಚನೆ ಮಾಡಲಾಗಿರುವ ಧರ್ಮಗ್ರಂಥಗಳ ವ್ಯಾಪ್ತಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸಾಕ್ಷಾತ್ ವೇದ ನಾರಾಯಣನಿಗೆ ಮತ್ತು ಋಷಿಮುನಿಗಳಿಗೆ ಮನಸ್ಸಿನಲ್ಲಿಯೇ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಈ ದಿನ ಈ ಧರ್ಮ ಸಂವಾದದಲ್ಲಿ ನಮ್ಮ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ಕರ್ನಾಟಕ ರಾಜ್ಯ ಸಮನ್ವಯಕರಾದಂತಹ ಶ್ರೀ ಗುರುಪ್ರಸಾದ್ ಗೌಡೆಯವರು ಉಪಸ್ಥಿತರಿದ್ದಾರೆ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರ.
ವೀಕ್ಷಕರೇ, ಇಂದಿನ ಧರ್ಮ ಸಂವಾದದಲ್ಲಿ ನಾವು ಯೋಗ ವಾಸಿಷ್ಠ, ರಾಮಾಯಣ ಹಾಗೂ ಮಹಾಭಾರತದ ವಿಶೇಷತೆಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಗುರುಪ್ರಸಾದ್ ಅವರೇ, ಸ್ಮೃತಿಗಳಲ್ಲಿ ಯೋಗ ವಾಸಿಷ್ಠ ಎಂಬ ಸ್ಮೃತಿ ಹೆಸರನ್ನ ಮುಖ್ಯವಾಗಿ ತೆಗೆದುಕೊಳ್ಳಲಾಗ್ತದೆ. ಈ ಸ್ಮೃತಿಯಲ್ಲಿ ಯಾವ ರೀತಿಯ ಮಾಹಿತಿಯನ್ನ ನೀಡಲಾಗಿದೆ ಅದನ್ನ ವೀಕ್ಷಕರಿಗೆ ತಿಳಿಸಬಹುದಾ?
ಹೌದು, ಯೋಗ ವಶಿಷ್ಠದಲ್ಲಿ ಪ್ರತಿಪಾದನೆ ಮಾಡಲಾದಂತಹ ತತ್ವಜ್ಞಾನ ಹಾಗೂ ಅದರ ವಿಶೇಷತೆಗಳನ್ನು ನಾವೀಗ ಅರ್ಥಕೊಳ್ಳೋಣ. ಯೋಗ ವಶಿಷ್ಠದಲ್ಲಿ ವಿಶ್ವ, ಪರಬ್ರಹ್ಮ, ಮೋಕ್ಷ, ಸಮ್ಯಕ್ ಜ್ಞಾನ, ಕರ್ಮ ಇತ್ಯಾದಿ ಪರಿಕಲ್ಪನೆಗಳ ಅಭ್ಯಾಸ ಇರ್ತದೆ. ಈ ಗ್ರಂಥದಲ್ಲಿ ಬೇರೆ ಸಂಪ್ರದಾಯದ ಸಿದ್ಧಾಂತಗಳ ಬಗ್ಗೆ ಯಾವುದೇ ರೀತಿಯ ಆಕ್ಷೇಪಣೆ ಇಲ್ಲ ಹಾಗೂ ಯಾವುದೇ ರೀತಿಯಲ್ಲಿಯೂ ಖಂಡಿಸಿಲ್ಲ ಕೂಡ. ಯೋಗ ವಶಿಷ್ಠವು ರಚನಾಕಾರರ ದೃಷ್ಟಿಯಿಂದ ಉದಾರ ಹಾಗೂ ವಿಶಾಲಾಗಿದೆ. ನಾವೊಂದು ಉದಾಹರಣೆ ನೋಡಿದಾಗ ಪ್ರಯತ್ನವಾದ, ಪರಿಶ್ರಮವಾದ ಹಾಗೂ ಪ್ರಾರಬ್ಧದ ವಿಷಯದಲ್ಲಿ ಹೇಳಲಾಗಿದೆ. ಪೂರ್ವಜನ್ಮದಲ್ಲಿ ನಾವು ಯಾವ ಕರ್ಮವನ್ನು ಮಾಡಿರುತ್ತೇವೋ ಅದನ್ನು ದೈವ ಎಂದು ಅಥವಾ ಪ್ರಾರಬ್ಧಾನುಸಾರ ನಾವು ಅದನ್ನು ಅನುಭವಿಸಲೇಬೇಕಾಗ್ತದೆ. ನಮ್ಮ ಸುಖ ದುಃಖಗಳೊಂದಿಗಿನ ಸಂಬಂಧವು ನಮ್ಮ ಪೂರ್ವಜನ್ಮದಿಂದಲೇ ಇರ್ತದೆ. ಸುಖ ಮತ್ತು ದುಃಖದೊಂದಿಗೆ ಕರ್ಮಗಳಿಗೆ ಇರುವಂಥ ಸಂಬಂಧವು ಎಲ್ಲಿ ಪ್ರತ್ಯಕ್ಷ ಸ್ವರೂಪದಲ್ಲಿ ಸ್ಪಷ್ಟ ಆಗುವುದಿಲ್ಲವೋ ಆ ಕರ್ಮಗಳನ್ನು ಅದೃಷ್ಟ, ಭಾಗ್ಯ ಹಾಗೂ ದೈವ ಎಂದು ಹೇಳಲಾಗ್ತದೆ. ಸುಖ ಮತ್ತು ದುಃಖದೊಂದಿಗೆ ಕರ್ಮಗಳಿಗೆ ಇರುವಂಥ ಸಂಬಂಧವು ಎಲ್ಲಿ ಪ್ರತ್ಯಕ್ಷ ಸ್ವರೂಪದಲ್ಲಿ ಸ್ಪಷ್ಟವಾಗುತ್ತದೋ ಆ ಕರ್ಮಗಳಿಗೆ ಪೌರುಷ, ಪ್ರಯತ್ನ ಅಥವಾ ಉದ್ಯೋಗ ಎಂದು ಹೇಳಲಾಗ್ತದೆ. ಇದರಿಂದ ದೈವವಾದಿಗಳೆಂದು ಹೇಳಿಕೊಳ್ಳುವವರು ದೈವವೆಂದು, ಆ ದೈವವು ಕೂಡ ತತ್ವಶಃ ಕರ್ಮ ಅಂದರೆ ಪ್ರಯತ್ನ ರೂಪಿಯಾಗಿದೆ ಎಂಬುದು ಸಿದ್ಧಾಗ್ತದೆ. ಪ್ರಯತ್ನಗಳೇ ನಮ್ಮ ಕರ್ಮಗಳು ಎಂದು ಸಾಬೀತುಪಡಿಸ್ತವೆ. ಸ್ವತಃ ವಿವೇಕಪೂರ್ಣವಾಗಿ ವಿಚಾರವನ್ನು ಮಾಡಿ ಲೌಕಿಕ ಕರ್ಮಗಳನ್ನು ಮಾಡಬೇಕು. ಯಜ್ಞ ಯಾಗಾದಿ ಕರ್ಮಗಳನ್ನು ತಮ್ಮ ಬುದ್ಧಿಯಿಂದ ಮತ್ತು ಶಾಸ್ತ್ರಗಳ ಸಹಾಯದಿಂದ ಮಾಡಬೇಕು. ಆಧ್ಯಾತ್ಮ ಜ್ಞಾನ, ಯೋಗ ಹಾಗೂ ಭಕ್ತಿಯ ಸಂದರ್ಭದಲ್ಲಿ ತಮ್ಮ ಬುದ್ಧಿಯ ಜೊತೆಗೆ ಶಾಸ್ತ್ರದ ಹಾಗೂ ಗುರುಗಳ ಮಾರ್ಗದರ್ಶನವನ್ನು ಗಳಿಸಿಕೊಳ್ಬೇಕು. ಇನ್ನು ಜೀವ, ಜೀವವು ಹೇಗೆ ಲಯಬದ್ಧವಾಗ್ತದೆ ಎಂಬುದನ್ನು ಕೂಡ ಸ್ಮೃತಿಯಲ್ಲಿ ಹೇಳಲಾಗಿದೆ. ಪರಬ್ರಹ್ಮನಿಂದ ಆಚೆಗೆ ಹೋಗಿ ಆ ರೀತಿಯ ಭಾವನೆ ನಿರ್ಮಾಣವಾದಾಗ ನಾನು ಒಂದು ಪ್ರಕಾಶ ಕೇಂದ್ರನಾಗಿರುವೆ ಹಾಗೂ ಆ ಕೇಂದ್ರಕ್ಕೆ ಜೀವ ಎಂದು ಹೇಳಲಾಗ್ತದೆ. ಈಗ ಈ ಜೀವವು ಯಾವಾಗ ನಾನು ಇಂತಿಂಥವನಾಗಿದ್ದೇನೆ ಎಂಬ ರೀತಿಯ ಭಾವನೆಯು ದೀರ್ಘಕಾಲ ತನಕ ಜೀವದಲ್ಲಿ ಇದ್ದರೆ ಅವನಲ್ಲಿ ಅಹಂಕಾರವು ಉತ್ಪನ್ನವಾಗುವುದು ಹಾಗೂ ಆ ಜೀವವು ತನ್ನ ಸಂಕಲ್ಪನೆಯಿಂದ ನಿರ್ಮಾಣವಾಗಿರುವ ವಿಭಿನ್ನ ಇಚ್ಛೆಗಳಲ್ಲಿ ಅಥವಾ ವಾಸನೆಗಳಲ್ಲಿ ಸಿಲುಕಿಕೊಳ್ಳುತ್ತದೆ.
ರಾಮಾಯಣ ಹಾಗೂ ಮಹಾಭಾರತವನ್ನು ಕೂಡ ಸ್ಮೃತಿ ಗ್ರಂಥಗಳೆಂದು ಹೇಳಲಾಗಿದೆ. ವಿಶ್ವದಲ್ಲಿ ಸಾಕ್ಷಾತ್ ಆ ಅವತಾರಗಳನ್ನು ತಿಳಿಯದಿರುವ ಅಥವಾ ಅದರಲ್ಲಿ ವರ್ಣಿಸಲಾಗಿರುವ ನಾಯಕರ ಪರಿಚಯವಿಲ್ಲದ ಒಬ್ಬನೇ ಒಬ್ಬ ಹಿಂದೂ ಸಹ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಗುರುಪ್ರಸಾದ್ ಅವರೇ, ನಾವು ನೀವು ಹೇಳಲಿರುವ ರಾಮಾಯಣದ ನಿರ್ಮಿತಿ ಹಾಗೂ ಅದರ ವಿಶೇಷತೆಗಳನ್ನು ಆಲಿಸುವುದಕ್ಕೆ ತುಂಬ ಕಾತುರರಾಗಿದ್ದೇವೆ.
ರಾಮಾಯಣವು ಧರ್ಮದ ಸಾರಾಂಶ ಆಗಿದೆ. ರಾಮಾಯಣವನ್ನು ಆದಿಕಾವ್ಯ ಹಾಗೂ ಅದನ್ನು ರಚನೆ ಮಾಡಿರುವಂಥ ವಾಲ್ಮೀಕಿಯವರನ್ನು ಆದಿಕವಿ ಎಂದು ಕರೆಯಲಾಗ್ತದೆ. ಯಾಕೆಂತೇಳಿದ್ರೆ ಮಾನವ ಜಾತಿಯ ಇತಿಹಾಸದಲ್ಲಿ ಇದು ಮೊದಲನೆಯ ಕಾವ್ಯ ಆಗಿದೆ. ಪ್ರಸ್ತುತ ಗ್ರಂಥದಲ್ಲಿ ಏಳು ಕಾಂಡಗಳಿವೆ ಹಾಗೂ ಆರುನೂರ ನಲವತ್ತ ಐದು ಸರ್ಗಗಳಿವೆ. ಈ ಆದಿಕಾವ್ಯದಲ್ಲಿ ಇಕ್ಷ್ವಾಕು ವಂಶದಲ್ಲಿ ಪುರುಷೋತ್ತಮನಾದಂತಹ ಶ್ರೀರಾಮನ ಚರಿತ್ರೆಯ ವರ್ಣನೆ ಇದೆ. ರಾಮಾಯಣದಲ್ಲಿ ಮಹರ್ಷಿ ವಾಲ್ಮೀಕಿಯವರು ಎಂತಹ ಆದರ್ಶ ವ್ಯಕ್ತಿಯ ಜೀವನ ಚರಿತ್ರೆಯನ್ನ ಬರೆದಿದ್ದಾರೆ ಅಂತ ಹೇಳಿದ್ರೆ ಅವರ ಕಾಯ, ವಾಚ, ಮನಸ ಎಲ್ಲ ಕ್ರಿಯೆಗಳು ಧರ್ಮಾಪೇಕ್ಷಿತವಾಗಿವೆ. ರಾಮಾಯಣಕ್ಕೆ ಅನುಸಾರವಾಗಿ ಪ್ರತಿನಿತ್ಯ ಆಚರಣೆಯನ್ನು ಮಾಡಿದಾಗ ಪ್ರತಿಯೊಬ್ಬ ಮನುಷ್ಯನ ಜೀವನ ಕೂಡ ಸಾರ್ಥಕ ಆಗ್ತದೆ. ಒಬ್ಬ ಆದರ್ಶ ಕರ್ಮಯೋಗಿಯಂತೆ ಜೀವನವನ್ನು ನಡೆಸಬಹುದು. ಕರ್ಮಯೋಗಿಯ ಅರ್ಥ ಅಂತೇಳಿದ್ರೆ ಆದರ್ಶ ಧರ್ಮಾಚರಣೆಯನ್ನು ಮಾಡುವಂಥ ವ್ಯಕ್ತಿ. ಅಂದರೆ ಯಾರ ಆಚರಣೆಯು ಬೇರೆಯವರಿಗೂ ಕೂಡ ಆದರ್ಶವೆಂದು ಸಿದ್ಧ ಆಗ್ತದೆ ಹಾಗೂ ಅವರು ಭವಸಾಗರದಿಂದ ಪಾರಾಗ್ತಾರೆ. ರಾಮನು ಪ್ರತಿಯೊಬ್ಬ ಹಿಂದುವಿನ ಮನಸ್ಸಿನಲ್ಲಿದ್ದಾನೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಜನರ ಹೆಸರಿನಲ್ಲಿ ರಾಮ ಶಬ್ದದ ಪ್ರಯೋಗವು ಕಂಡುಬರ್ತದೆ. ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನು ಧರ್ಮದ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸಿದ್ದು ಅವರು ಆದರ್ಶ ಜೀವನದ ಉದಾಹರಣೆಯಾಗಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಅವರನ್ನ ಸನಾತನ ಸಂಸ್ಕೃತಿಯೇ ವಿಶ್ವಕ್ಕೆ ನೀಡಿದ್ದಾರೆ.
ಗುರುಪ್ರಸಾದ್ ಅವರೇ, ಮಹಾಭಾರತದ ವಿಷಯದಲ್ಲಿ ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮಗೆ ನೀಡಬಹುದಾ?
ಮಹಾಭಾರತವೆಂಬ ಮಹಾಕಾವ್ಯವು ಜಯಸಂಹಿತ, ಭಾರತ ಹಾಗೂ ಮಹಾಭಾರತ ಎಂಬ ಮೂರು ಹೆಸರುಗಳಲ್ಲಿ ಪ್ರಸಿದ್ಧ ಆಗಿದೆ.
ವಾಸ್ತವದಲ್ಲಿ ವೇದವ್ಯಾಸರು ಎಲ್ಲಕ್ಕಿಂತ ಮೊದಲು ಒಂದು ಲಕ್ಷ ಶ್ಲೋಕಗಳಿರುವಂಥ ಭಾರತ ಎಂಬ ಗ್ರಂಥವನ್ನು ರಚನೆಯನ್ನು ಮಾಡಿದರು. ಅದರಲ್ಲಿ ಅವರು ಭಾರತ ವಂಶದವರ ಚರಿತ್ರೆಯ ಜೊತೆಗೆ ಇನ್ನು ಅನೇಕ ಋಷಿಗಳು, ಚಂದ್ರವಂಶೀಯ, ಸೂರ್ಯವಂಶೀಯ ರಾಜರ ಉಪಾಖ್ಯಾನಗಳ ಜೊತೆಗೆ ಇನ್ನು ಎಷ್ಟೋ ಧಾರ್ಮಿಕ ಉಪಾಖ್ಯಾನಗಳನ್ನು ಕೂಡ ಸೇರ್ಪಡೆಯನ್ನು ಮಾಡಿದರು. ಅನಂತರ ವ್ಯಾಸರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಕೇವಲ ಭಾರತ ವಂಶೀಯರ ಮೇಲೆ ಕೇಂದ್ರೀಕೃತಗೊಳಿಸಿ ಭಾರತ ಕಾವ್ಯವನ್ನು ತಯಾರು ಮಾಡಿದರು. ಈ ಎರಡು ರಚನೆಗಳಲ್ಲಿ ಧರ್ಮ ಹಾಗೂ ಅಧರ್ಮದ ಮೇಲೆ ವಿಜಯ ಪಡೆದಿದ್ದರಿಂದ ಇದಕ್ಕೆ ಜಯ ಎಂದು ಕೂಡ ಕರೆಯಲಾಗ್ತದೆ. ಮಹಾಭಾರತದಲ್ಲಿ ಒಂದು ಕತೆ ಇದೆ. ಅದರಲ್ಲಿ ದೇವತೆಗಳು ಒಮ್ಮೆ ಒಂದು ತಕ್ಕಡಿಯಲ್ಲಿ ಒಂದು ಕಡೆ ವೇದಗಳನ್ನು ಇಡ್ತಾರೆ ಹಾಗೂ ಮತ್ತೊಂದು ಕಡೆ ಭಾರತ ಗ್ರಂಥವನ್ನು ಇಡ್ತಾರೆ. ಆಗ ಭಾರತ ಗ್ರಂಥವು ಎಲ್ಲ ವೇದಗಳಿಗೆ ಹೋಲಿಸಿದಾಗ ತುಂಬ ಭಾರವಾಗಿರುವುದಾಗಿ ಸಾಬೀತಾಗ್ತದೆ. ಆದ್ದರಿಂದ ಭಾರತ ಗ್ರಂಥದ ಮಹಾನತೆಯನ್ನು ನೋಡಿ ದೇವತೆಗಳು ಹಾಗೂ ಋಷಿಗಳೆಲ್ಲರೂ ಸೇರಿ ಅದಕ್ಕೆ ಮಹಾಭಾರತ ಎಂದು ಹೆಸರನ್ನ ನೀಡಿದರು. ಈ ಕಾರಣದಿಂದಲೇ ಅದು ಮಹಾಭಾರತವೆಂಬ ಹೆಸರಿನಿಂದ ಹೆಚ್ಚು ಪ್ರಸಿದ್ಧ ಆಗಿದೆ. ಆ ಕಾಲದಲ್ಲಿ ಋಷಿಗಳು ವೈದಿಕ ಗ್ರಂಥಗಳನ್ನು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಪರಂಪರಾತ್ಮಕವಾಗಿ ಮೌಖಿಕವಾಗಿ ನೆನಪಿಸಿಕೊಂಡು ಸುರಕ್ಷಿತಗೊಳಿಸಲಾಗ್ತಾ ಇತ್ತು. ಆ ಕಾಲದಲ್ಲಿ ಋಷಿಗಳ ಭಾಷೆ ಸಂಸ್ಕೃತ ಹಾಗೂ ಬ್ರಾಹ್ಮಿ ಭಾಷೆಯು ಸಾಧಾರಣ ಜನರ ಭಾಷೆಯಾಗಿತ್ತು. ಈ ರೀತಿ ಋಷಿಗಳ ಮೂಲಕ ಸಂಪೂರ್ಣ ವೈದಿಕ ಸಾಹಿತ್ಯವನ್ನ ಮೌಖಿಕ ಸ್ವರೂಪದಲ್ಲಿ ನೆನಪಿಟ್ಟುಕೊಂಡು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಸಾವಿರಾರು ವರ್ಷಗಳವರೆಗೂ ನೆನಪಿಟ್ಟುಕೊಂಡು ರಕ್ಷಿಸಲಾಗ್ತಾ ಇತ್ತು. ಮತ್ತೆ ನಿಧಾನವಾಗಿ ಸಮಯದ ಪ್ರಭಾವ ಉಂಟಾಗಿ ವೈದಿಕ ಯುಗದ ಪತನದ ಜೊತೆಗೆ ಋಷಿಗಳ ವೈದಿಕ ಸಾಹಿತ್ಯಗಳನ್ನು ನೆನಪಿಟ್ಟುಕೊಳ್ಳುವ ಶೈಲಿಯು ಲುಪ್ತಾಯಿತು. ಹಾಗೂ ಆಗಿನಿಂದ ವೈದಿಕ ಸಾಹಿತ್ಯಗಳನ್ನು ಪಾಂಡುಲಿಪಿಯಲ್ಲಿ ಬರೆದು ಸುರಕ್ಷಿತಗೊಳಿಸುವುದು ಪ್ರಚಲಿತ ಆಯಿತು. ಇದು ಸರ್ವಸಾಮಾನ್ಯವಾಗಿ ಮಹಾಭಾರತದ ಆಧುನಿಕ ಸ್ವರೂಪವು ಎಷ್ಟೋ ಅವಸ್ಥೆಗಳಿಂದ ಸಾಗಿದ ಬಳಿಕ ಅದನ್ನು ಪಡ್ಕೊಂಡಿದೆ. ವಿದ್ವಾಂಸರು ಇದರ ರಚನೆಯ ನಾಲ್ಕು ಪ್ರಾರಂಭಿಕ ಸ್ವರೂಪವನ್ನು ಅರ್ಥಕೊಂಡಿದ್ದಾರೆ. ಈ ವಿಷಯದ ಬಗ್ಗೆ ಇನ್ನೂ ವಿಸ್ತಾರವಾಗಿ ನಾವು ನಂತರ ತಿಳಿದುಕೊಳ್ಳೋಣ.
ವೀಕ್ಷಕರೇ, ಇಂದಿನ ಧರ್ಮ ಸಂವಾದದಲ್ಲಿ ನಾವು ಹಿಂದೂಗಳ ಪ್ರಮುಖ ಗ್ರಂಥವಾದಂತಹ ಮಹಾಭಾರತ ಸ್ಮೃತಿಯ ಸಂದರ್ಭದಲ್ಲಿ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಈ ಸತ್ಸಂಗವನ್ನು ನಿಯಮಿತವಾಗಿ ವೀಕ್ಷಣೆ ಮಾಡುವುದಕ್ಕೋಸ್ಕರ ನಮ್ಮ YouTube channel H J S ಕರ್ನಾಟಕಕ್ಕೆ ಸಬ್ಸ್ಕ್ರೈಬ್ ಮಾಡಿ.
ಇಂದಿನ ಧರ್ಮ ಸಂವಾದದಲ್ಲಿ ನಮ್ಮೊಂದಿಗೆ ಇದ್ದು ಎಲ್ಲ ಮಾಹಿತಿಯನ್ನು ನೀಡಿದಂತಹ ಗುರುಪ್ರಸಾದ್ ಗೌಡ ಇವರಿಗೆ ನಾವು ಆಭಾರಿಯಾಗಿದ್ದೇವೆ. ಧನ್ಯವಾದ ಗುರುಪ್ರಸಾದ್ ಅವರೇ.
ಧನ್ಯವಾದಗಳು.
ಮುಂದಿನ ಧರ್ಮ ಸಂವಾದದಲ್ಲಿ ನಾವು ನಿಮ್ಮಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿತೇವೆ. ಇಲ್ಲಿಗೆ ನಮ್ಮ ಇಂದಿನ ಧರ್ಮ ಸಂವಾದಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇವೆ. ಇಂದಿನ ಈ ಕಾರ್ಯಕ್ರಮದ ಬಗ್ಗೆ ನಿಮಗೇನಾದರೂ ಸಲಹೆಗಳಿದ್ದಲ್ಲಿ ಅದನ್ನು ಅಗತ್ಯವಾಗಿ ಫೇಸ್ಬುಕ್ ಕಮೆಂಟ್ಸ್ನಲ್ಲಿ ಬರೀಬಹುದು. ಭಗವಾನ್ ವೇದ ನಾರಾಯಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ಅವರ ಚರಣಗಳಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ ನಾನು ನನ್ನ ವಾಣಿಗೆ ವಿರಾಮವನ್ನು ನೀಡ್ತೇನೆ. ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು. ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ. ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಮೂರು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಎರಡು ಒಂಬತ್ತು ಒಂಬತ್ತು.